ನಮಸ್ಕಾರ ವೀಕ್ಷಕರೇ, janaki tv ಸುದ್ದಿವಾಹಿನಿಗೆ ಸ್ವಾಗತ. ನಾನು ನಿಮ್ಮ ಎಂ ಮಹಾದೇವಸ್ವಾಮಿ.
ಚೆಕಪ್ ಮಾಡಿಸಿ.
ಮಹಾಲಕ್ಷ್ಮಿ, ಲಕ್ಷ್ಮಿ.
ಅವರೇನು ಇದ್ದಾಗ ನಿಂತ್ಕೊಳ್ಳಿ, ಇದ್ದಾಗ ಅವರೇನು.
ಇಂಗ್ಲೀಷ್ ಆದ್ರೆ ಸಿಗೋಬಿಡಲ್ಲಪ್ಪ. ನಮ್ಮ ಸಂಘದ ಯೂನಿಕ್ ಅದು. ಪ್ರತಿ ಫಂಕ್ಷನ್ಗೆ ನಾವು ವೈಟ್ ಆ್ಯಂಡ್ ಬ್ಲ್ಯಾಕ್.
ಮೇಲೆ ಬ್ಲ್ಯಾಕ್ ಹಾಕ್ಬಿಟ್ಟು ಕೆಳಗೆ ವೈಟ್ ಹಾಕ್ಲಿಲ್ವಲ್ಲ.
ಸರ್ಟಿಫಿಕೇಟ್ ಬರ್ತಾ ಇದ್ದಾರಾ?
ಟೆಸ್ಟಿಂಗು ಒಂದೊಂದು ಮಾಡಿ ನಂದು ಪವರ್ ಜಾಸ್ತಿ ಆಗ್ಬಿಟ್ಟಿದೆ. ನಂದು ಪವರ್ ಜಾಸ್ತಿ ಆಗ್ಬಿಟ್ಟಿದೆ. ಸಾಕು ಸಾಕು. ಅದು ಆಟೋಮೆಟಿಕ್ ಜನರೇಟ್ ಆಗುತ್ತಲ್ಲ.
ಹಾಂ ಸರ್.
8 7 5 6. ಆಮೇಲೆ ಸ್ವಲ್ಪ ಬ್ಲರ್.
ಬ್ಲರ್ ಆಗ್ತಿದೆ.
ಬ್ಲರ್ ಅಂದರೆ ಕಾಣಿಸ್ತಲ್ಲ ಕರೆಕ್ಟಾಗಿ.
ಅಲ್ಲೇ ನೋಡಿ. ಈ ಕಡೆ ಕಣ್ಣಿನ ಸುತ್ತಿ
ಇದು ಇದೇ ಇಲ್ಲ, ನಿಮಗೆ ಕರೆಕ್ಟಾಗಿ ವೈಪ್ ಮಾಡಿಲ್ಲ ಅನ್ಸ್ತಿದ್ದು. 4 2 8 3 5 6 ಪರವಾಗಿಲ್ಲ. ಹಾಲೇನು ಕರೆಕ್ಟಾಗಿ.
ಸ್ವಲ್ಪ ಬ್ಲರ್ ಆಗ್ತಿದೆ.
ಡಿಸ್ಟೆನ್ಸು.
ರೋಗ ತಜ್ಞರು ದಯಮಾಡಿ ವೇದಿಕೆ.
ನಾಗೇಶ್ ಸರ್. ಇಲ್ಲಿ ಅಣ್ಣ ಮಾಡಿ. ಲೇಡೀಸ್.
ಕರ್ನಾಟಕ ರಾಜ್ಯ ಸರ್ಕಾರಿ ನೌಕರರ ಸಂಘ ನಂಜನಗೂಡು ಶಾಖೆ ಹಾಗೂ ಅಪೋಲೋ.
ಸದೃಢ ಆರೋಗ್ಯವೇ ನಮ್ಮೆಲ್ಲರ ಆದ್ಯತೆಯಾಗಲಿ ಅಂತಕ್ಕಂಥ ಮಾತನ್ನು ನೆನಪಿಸ್ಕೊಳ್ತಾ, ಕರ್ನಾಟಕ ರಾಜ್ಯ ಸರ್ಕಾರಿ ನೌಕರರ ಸಂಘ ತಾಲೂಕು ಶಾಖೆ ನಂಜನಗೂಡು, ಅಪೋಲೋ ಆಸ್ಪತ್ರೆ ಮೈಸೂರು ಮತ್ತು ನಂಜನಗೂಡು ಸಹಯೋಗದೊಂದಿಗೆ ನಮ್ಮೆಲ್ಲ ಏನು ನಂಜನಗೂಡು ತಾಲೂಕಿನಲ್ಲಿ 2,500 ಸರ್ಕಾರಿ ನೌಕರರು ಕೆಲಸವನ್ನು ನಿರ್ವಹಿಸ್ತಾ ಇದ್ದಾರೆ, ಅವರಿಗೆ ಒಂದು ಆರೋಗ್ಯ ತಪಾಸಣಾ ಶಿಬಿರವನ್ನು ಏರ್ಪಾಡು ಮಾಡುವ ಒಂದು ಸದುದ್ದೇಶದಿಂದ ಮಾನ್ಯ ಶಾಸಕರನ್ನು ಅದು ಭೌತಿಕ ಸೌಲಭ್ಯಗಳನ್ನು ವೀಕ್ಷಣೆ ಮಾಡ್ತಾಯಿದ್ರು ನಂಜುಂಡೇಶ್ವರ ಟೆಂಪಲ್ ಹತ್ರ. ಅಲ್ಲಿ ಹೋಗಿ ನಾವು ಭೇಟಿ ಮಾಡಿ ಕೇಳ್ಕೊಂಡ್ವಿ. ಅವರಿಗೆ ಸಾಕಷ್ಟು ಕೆಲಸ ಕಾರ್ಯಗಳು ಎರಡನೇ ಶನಿವಾರ ಇದ್ದಿದ್ರೂ ಸಹ ಅವರ ಆಪ್ತ ಸಹಾಯಕರು ಶನಿವಾರಗಳು ಸಾಕಷ್ಟು ಕಾರ್ಯಕ್ರಮಗಳು ಈ ಶಿಬಿರವನ್ನು ಉದ್ಘಾಟನೆ ಮಾಡಿ ನಾನು ಊರಿಗೆ ಹೋಗ್ತೇನೆ ಅಂತಕ್ಕಂಥ ಮಾತನ್ನು ಹೇಳಿ ಅವತ್ತೇ ನಮಗೆ ಇವತ್ತಿನ ಒಂದು ದಿನಾಂಕವನ್ನು ನಿಗದಿ ಮಾಡಿದ್ರು.
ಒಂದು ಆರೋಗ್ಯ ಶಿಬಿರ ಮತ್ತು ರಕ್ತದಾನ ಶಿಬಿರವನ್ನು ಮಾಡಬೇಕು ಅಂತ ಅವ್ರನ್ನ ಕೇಳ್ಕೊಂಡಾಗ ಬಹಳ ಸಂತೋಷವಾಗಿ ಅವರು ಒಪ್ಪಿ ಈ ಒಂದು ಆರೋಗ್ಯ ಶಿಬಿರ ಹಾಗೂ ರಕ್ತದಾನ ಶಿಬಿರವನ್ನು ತುಂಬ ಅಚ್ಚುಕಟ್ಟಾಗಿ ನಡೆಸುತ್ತಿದ್ದಾರೆ. ಈ ಒಂದು ನಮ್ಮ ನೌಕರರ ಸಂಘ ನೌಕರರ ಹಿತವನ್ನು ಕಾಯುವ ದೃಷ್ಟಿಯಿಂದ ನಮ್ಮ ನಂಜನಗೂಡಲ್ಲಿ ಸುಮಾರು 1977ನೇ ಇಸ್ವಿ ಇರಬೇಕು ಅನಿಸುತ್ತೆ. ಆವಾಗ 4,000 ರೂಪಾಯಿ ಅನುದಾನದೊಂದಿಗೆ ಈ ಒಂದು ಸಂಘ ಪ್ರಾರಂಭವಾಗಿ ತದನಂತರ 11,000 ರೂಪಾಯಿಯನ್ನು ಪಡ್ಕೊಂಡು ಹಾಗೆ ಬೆಳೀತಾ ಬೆಳೀತಾ ಇವತ್ತು 2 ಅಂತಸ್ತಿನ ಕಟ್ಟಡವನ್ನು ಇದೆ. ನಾವು ಆ ಕಟ್ಟಡವನ್ನು ಇನ್ನೂ ಜೀರ್ಣೋದ್ಧಾರ ಮಾಡಬೇಕು ಅಂತೇಳಿ ಈ ಒಂದು ವರ್ಷದಲ್ಲಿ ಸುಮಾರು 84 ಲಕ್ಷದವರೆಗೆ ಒಂದು ಅದರ ಎಸ್ಟಿಮೇಟನ್ನು ಮಾಡಿಸಿದ್ದೀವಿ. ಎಸ್ಟಿಮೇಟನ್ನು ಮಾಡಿಸಿ ಸಾಧ್ಯವಾದಷ್ಟು ನಮ್ಮ ಮುಖ್ಯಮಂತ್ರಿಗಳ ನಿಧಿಯಿಂದ ಮತ್ತು ನಮ್ಮ ಸಾಧ್ಯವಾದಷ್ಟು ನಮ್ಮ ರಾಜ್ಯ ಸಂಘದಿಂದ ಹಾಗೆ ಇನ್ಫೋಸಿಸ್ ಸುಧಾಮೂರ್ತಿಯವರ ಸಹಾಯದಿಂದ ನಾವು ಏನಾದರೂ ಒಂದು ಅಭಿವೃದ್ಧಿ ಮಾಡಲೇಬೇಕು ಅಂತ ನಮ್ಮ ಸಂಘದ ಎಲ್ಲ ಪದಾಧಿಕಾರಿಗಳು ಮತ್ತು ಕಾರ್ಯದರ್ಶಿಗಳು ಎಲ್ಲರೂ ಸೇರಿ ಒಂದು ಡೆವಲಪ್ ಮಾಡಿ ನಮ್ಮ ನೌಕರರಿಗೆ ಸಾಧ್ಯವಾದಷ್ಟು ಮಟ್ಟಿಗೆ ಒಂದು ಒಳ್ಳೆಯ ಕೆಲಸಗಳನ್ನು ನಾವು ಇರೋ ತನಕ ಮಾಡಬೇಕು ಅಂತ ಅಂದ್ಕೊಂಡಿದ್ದೀವಿ. ಹಾಗೆ ಈಗ ಮೊನ್ನೆ ಒಂದು ತಿಂಗಳ ಹಿಂದೆ ನಮ್ಮ ಸಂಘದಿಂದ ಸುಮಾರು ವೈದ್ಯಕೀಯ ವೆಚ್ಚ 1 ಕೋಟಿ 55 ಲಕ್ಷದಷ್ಟು ಹಣ ನಮ್ಮ ನೌಕರರಿಗೆ ವೈದ್ಯಕೀಯ ಬಿಲ್ಲು ಆಗಿರಲಿಲ್ಲ. ಅಂಥ ಸಂದರ್ಭದಲ್ಲಿ ನಾವು ಸರ್ಕಾರಕ್ಕೆ ಮನವಿ ಮಾಡಿ ಸರ್ಕಾರದ ವತಿಯಿಂದ ನಮಗೆ 1 ಕೋಟಿ 55 ಲಕ್ಷ ರೂಪಾಯಿ ನೇರವಾಗಿ ನಮ್ಮ ನಂಜನಗೂಡು ಶಾಖೆಗೆ ಬಂದಿದೆ. ಸುಮಾರು 2019ನೇ ಇಸ್ವಿ, 20ನೇ ಇಸ್ವಿಯಿಂದ ಪದಾಧಿಕಾರಿಗಳು ಎಲ್ಲರೂ ನೌಕರರಿಗೆ ಎಷ್ಟು ಸಾಧ್ಯ ಅಷ್ಟು ಅನುಕೂಲವನ್ನು ಮಾಡಿಕೊಡೋದು ನಮ್ಮ ಉದ್ದೇಶವಾಗಿರ್ತದೆ. ನಮ್ಮ ಅದರಲ್ಲೂ ವಿಶೇಷವಾಗಿ ಶಿಕ್ಷಕರು ಮತ್ತು ಇನ್ನೂ ಬೇರೆ ಬೇರೆ ಇಲಾಖೆಯವರು.
ಹಮ್ಮಿಕೊಳ್ಳಲಾಗಿದೆ. ತಾವೆಲ್ಲರೂ ಕೂಡ ಬಂದಿದ್ದೀರಾ. ವೇದಿಕೆ ಮೇಲೆ ಆಸೀನರಾದಂತಹ ಕ್ಷೇತ್ರದ ಮಾಜಿ ಶಾಸಕರು ಹಿರಿಯರು ಆಗಿರುವಂಥ ಕಡಲೆ ಕೇಶವಮೂರ್ತಿ ಸಾಹೇಬ್ರೆ, ತಾವೆಲ್ಲರೂ ಕೂಡ ಸೇರಿ ನಮ್ಮ ಮೈಸೂರಿನ ಅಪೋಲೋ ಆಸ್ಪತ್ರೆಯವರ ಸಹಯೋಗದೊಂದಿಗೆ ತಾವು ಈ ಒಂದು ಒಳ್ಳೆಯ ಕಾರ್ಯವನ್ನು ಇವತ್ತು ಮಾಡ್ತಾ ಇದ್ದೀರಾ. ತಮಗೆ ಮೊದಲನೇದಾಗಿ ಸಂಘದ ಎಲ್ಲ ನಮ್ಮ ಅಧ್ಯಕ್ಷರು, ಉಪಾಧ್ಯಕ್ಷರು ಆದಿಯಾಗಿ ಎಲ್ಲ ಗೌರವಾನ್ವಿತ ಸಂಘದ ಸದಸ್ಯರುಗಳಿಗೆ ನಾನು ಮೊದಲನೇದಾಗಿ ಧನ್ಯವಾದಗಳನ್ನ, ಶುಭಾಶಯಗಳನ್ನ ನಾನು ಕೋರಲಿಕ್ಕೆ ಬಯಸ್ತೇನೆ. ಯಾಕೆಂತಂದರೆ ಸರ್ಕಾರಿ ಅಧಿಕಾರಿಗಳು ನಿರಂತರವಾಗಿ ಜನರ ಸಂಪರ್ಕದಲ್ಲಿ ಇದ್ಕೊಂಡು ಅವರ ಕೆಲಸ ಕಾರ್ಯಗಳನ್ನು ಮಾಡಿಕೊಂಡು ಅವರ ಕಾಲವನ್ನು ಕಳೀತಾ ಇರ್ತಾರೆ. ಎಲ್ಲ ಒಂದು ಕಡೆ ಇವತ್ತಿನ ದಿವಸ ಆರೋಗ್ಯವನ್ನು ಕೂಡ ಲೆಕ್ಕಿಸದೆ ಇವತ್ತು ಸರ್ಕಾರಿ ಅಧಿಕಾರಿಗಳು ಅವರ ಕೆಲಸಗಳನ್ನ ಮಾಡ್ಕೊಂಡು ಹೋಗ್ತಾ ಇದ್ದಾರೆ. ಅದರಿಂದ ಅವರಿಗೆ ಇದು ಅತಿ ಅವಶ್ಯಕ. ಒಂದು ದಿನ ಅವರು ಬಿಡುವಿನ ಸಮಯದಲ್ಲಿ ಉಚಿತವಾಗಿ ಇವತ್ತು ಈ ಒಂದು ಆರೋಗ್ಯ ತಪಾಸಣೆ ಶಿಬಿರವನ್ನು ಹಮ್ಮಿಕೊಂಡಿರೋದ್ರಲ್ಲಿ ಅವರೆಲ್ಲರೂ ಕೂಡ ಇವತ್ತು ಪಾಲ್ಗೊಂಡಿದ್ದಾರೆ. ನಾನು ಕೂಡ ನೋಡಿದೆ. ಅದರಿಂದ ವಿಶೇಷವಾಗಿ ಈ ಒಂದು ಕಾರ್ಯಕ್ರಮವನ್ನು, ಈ ಒಂದು ಆರೋಗ್ಯ ತಪಾಸಣೆ ಶಿಬಿರವನ್ನು ಆಯೋಜನೆ ಮಾಡಿದಂತಹ ನಮ್ಮ ಸಂಘದ ಅಧ್ಯಕ್ಷರು ಹಾಗೆ ಎಲ್ಲ ಅವರ ಬೆಂಬಲಿಗರು ಮತ್ತು ಅವರ ಎಲ್ಲ ಜೊತೆಗಿರುವಂಥ ಎಲ್ಲ ಬಂಧು ಮಿತ್ರರಿಗೆ ನಾನು ವಿಶೇಷವಾಗಿ ಧನ್ಯವಾದಗಳನ್ನ ಇವತ್ತು ತಿಳಿಸ್ಲಿಕ್ಕೆ ನಾನು ಬಯಸ್ತೇನೆ. ಅದೇ ರೀತಿ ಇವತ್ತು ಸಂಘದಿಂದ ಹಲವಾರು ಮನವಿಯನ್ನು ಅವರು ಮಾಡಿದ್ದಾರೆ. ಅದರಲ್ಲೂ ವಿಶೇಷವಾಗಿ ಸಂಘದ ಕಟ್ಟಡದ ಬಗ್ಗೆ ಈಗ ಹೇಳಿದ್ರು. ನಾನು ಕೂಡ ಆ ಕಟ್ಟಡಕ್ಕೆ ಹೋಗಿದ್ದೀನಿ, ನಾನು ಕೂಡ ನೋಡಿದ್ದೀನಿ. ಅದು ಕೂಡ ಅಭಿವೃದ್ಧಿ ಆಗಬೇಕಾಗಿದೆ. ಅದಕ್ಕೂ ಕೂಡ ಅನುದಾನವನ್ನು ಕೇಳಿದ್ದಾರೆ. ಖಂಡಿತವಾಗಿ ಪೂರಕವಾಗಿ ಈ ಒಂದು ತಾಲೂಕಿನಲ್ಲಿ ನಾನಾಗಿರ್ಬೋದು, ನಮ್ಮ ವಿಧಾನ ಪರಿಷತ್ ಸದಸ್ಯರಾಗಿರುವಂತಹ ಯತೀಂದ್ರ ಸಾಹೇಬರು ಮತ್ತು ಸಂಸದರು ಸುನೀಲ್ರವರು ಎಲ್ಲರೂ ಕೂಡ ಸೇರಿ ತಮ್ಮ ಕಟ್ಟಡಕ್ಕೆ ನಮ್ಮ ಏನು ಅನುದಾನ ಇದೆ, ಶಾಸಕರ ಅನುದಾನ ಇದೆ, ಅದರಲ್ಲೂ ಕೂಡ ನಾವು ನಮಗೆ ಸಹಕಾರವನ್ನು ಮಾಡ್ತೇವೆ ತಿಳಿಸಲಿಕ್ಕೆ ನಾನು ಬಯಸ್ತೇನೆ. ಜೊತೆಗೆ ಜೊತೆಗೆ ನಮ್ಮ ದೀಪುರವರು ಇನ್ನೇನು ನಮಗೆ ಇವತ್ತು ಬೇಡಿಕೆಯನ್ನು ಇಟ್ಟಿದ್ದಾರೆ, ಎಲ್ಲವನ್ನೂ ಕೂಡ ಪರಿಗಣಿಸಿ ಹಂತ ಹಂತವಾಗಿ ಕೆಲಸ ಕಾರ್ಯಗಳನ್ನು ಮಾಡಿಕೊಡುವಂಥ ಪ್ರಾಮಾಣಿಕ ಪ್ರಯತ್ನವನ್ನು ನಾವೆಲ್ಲರೂ ಕೂಡ ಮಾಡ್ತೇವೆ ಅಂತ ಸಂದರ್ಭದಲ್ಲಿ ನಾನು ಹೇಳಲಿಕ್ಕೆ ನಾನು ಬಯಸ್ತೇನೆ. ಅದೇ ರೀತಿ ಹೇಳಿದ್ರು, ನಮ್ಮ ಜನರ ಸಾಕಷ್ಟು ಕೆಲಸ ಕಾರ್ಯಗಳು ವಿಳಂಬ ಆಗ್ತದೆ ಅನ್ನೋದ್ರ ಬಗ್ಗೆ ಅವರು ತಿಳಿಸಿದ್ದಾರೆ. ನಿನ್ನೆ ಅಷ್ಟೇ ನಮ್ಮ ತಾಲೂಕು ಮಟ್ಟದ ಅಧಿಕಾರಿಗಳ ಸಭೆಯನ್ನು ಕೂಡ ನಾನು ಮಾಡಿದೆ. ಸಭೆಯಲ್ಲೂ ಕೂಡ ನಾವು ಹೇಳಿದ್ದೇವೆ, ಯಾವುದೇ ಅಧಿಕಾರಿ ಆಗಿರ್ಬೋದು, ದಯಮಾಡಿ ತಾವು ತಮ್ಮ ಏನು ಡ್ಯೂಟಿ ಇದೆ ಅದನ್ನು ಕರೆಕ್ಟಾಗಿ ಟೈಮ್ ಬೌಂಡ್ ಡ್ಯೂಟಿನ ತಾವು ಮಾಡಬೇಕಾಗ್ತದೆ. ಯಾವುದೇ ರೀತಿಯಾದಂತಹ ಫೈಲ್ಸನ್ನು ತಾವು ಇಟ್ಕೊಳ್ಳೋ ಅಂಥದ್ದು, ಡಿಲೇ ಮಾಡೋ ಅಂಥದ್ದು ಆಗಬಾರ್ದು ಅನ್ನೋದ್ರ ಬಗ್ಗೆ ಅವ್ರಿಗೆ ನಾವು ತಿಳಿಸ್ಕೊಟ್ಟಿದ್ದೇವೆ. ಅದರಿಂದ ತಾವು ಕೂಡ ನಮ್ಮೊಟ್ಟಿಗೆ ಈ ವಿಚಾರದ ಬಗ್ಗೆ ಮಾಹಿತಿಯನ್ನು ಹಂಚ್ಕೊಬೋದು. ತಮಗೆ ನೇರವಾಗಿ ತಾವು ಯಾವುದೇ ಅಧಿಕಾರಿಗಳ ಹತ್ರ ಹೋದರೂ ಕೂಡ ಕೆಲಸ ಆಗಲಿಲ್ಲ ಅಂತಂದರೆ, ಇನ್ನಿತರ ಡಿಲೇ ಆಗ್ತಿತ್ತು ಅಂತಂದರೆ ನೇರವಾಗಿ ನಮ್ಮ ಹತ್ರ ಹೇಳ್ಕೊಬೋದು. ದಯಮಾಡಿ ಆ ವಿಚಾರದ ಬಗ್ಗೆ ಕೂಡ ಪ್ರಸ್ತಾಪ ಮಾಡಿ ಅಂತ ತಮಗೆ ನಾನು ಒಂದು ಮಾಹಿತಿಯನ್ನು ನೀಡ್ತಾ.
ಮಾನ್ಯ ಅಧ್ಯಕ್ಷರು ಈ ಸಂಘ ನಡೆದು ಬಂದ ದಾರಿಯನ್ನು ಅವರು ತಿಳಿಸ್ಕೊಟ್ಟಿದ್ದಾರೆ. ಮತ್ತು ಸುಮಾರು 2,500 ಜನರಿರ್ತಕ್ಕಂಥ ನೌಕರರಿಗೆ ಆರೋಗ್ಯ ತಪಾಸಣಾ ಶಿಬಿರವನ್ನು ಮಾಡಿರ್ತಕ್ಕಂಥದ್ದು ಕೂಡ ಒಂದು ಒಳ್ಳೆಯ ಕೆಲಸ. ಮತ್ತು ಹಾಗೆ ತಮ್ಮ ನೌಕರ ಸಂಘದ ಕಟ್ಟಡ ಭಾಳ 77ರಲ್ಲಿ ಅದನ್ನು 36 ಅಡಿ ಇಂಟು 100 ಅಡಿ ಅಳತೆ ಇರತಕ್ಕಂಥ ಒಂದು ಸರ್ಕಾರಿ ನೌಕರ ಸಂಘ ಭಾಳ ಹಳೆಯ ಕಟ್ಟಡದಲ್ಲಿ ನಡೀತಾ ಇದೆ. ಆ ಕಟ್ಟಡವನ್ನು ಕೂಡ ಸರ್ಕಾರಿ ಕಚೇರಿಗಳಿಗೆ ಹಿಂದೆ ನೀಡಿದ್ರಿ ಮತ್ತು ಸರ್ಕಾರಿ ನೌಕರರು, ನಿವೃತ್ತ ನೌಕರ ಸಂಘನೂ ಸಹ ತಮ್ಮ ಕಚೇರಿಯಲ್ಲಿ ಅವರು ಕೂಡ ನೀಡಿರೋದು ನಾವು ನೋಡಿದ್ದೇವೆ. ಹಾಗಾಗಿ ತಮ್ಮ ನೌಕರ ಸಂಘವನ್ನು ಉನ್ನತೀಕರಿಸಲಿಕ್ಕೋಸ್ಕರವಾಗಿ ಈಗಾಗಲೇ ತಾವು ಹೇಳಿದ್ರಿ, 84 ಲಕ್ಷ ರೂಪಾಯಿ ಅನುದಾನವನ್ನು ಮಾನ್ಯ ಶಾಸಕರು ಮತ್ತು ಸನ್ಮಾನ್ಯ ಮುಖ್ಯಮಂತ್ರಿಗಳು ಕೂಡ ವರುಣ ಸಿದ್ದರಾಮಯ್ಯ ಸಾಹೇಬರು ವರುಣಾ ಕ್ಷೇತ್ರದ ಪ್ರತಿನಿಧಿಸಿ ಮಾಡ್ತಾರೆ. ಅದೇ ರೀತಿ ವಿಧಾನ ಪರಿಷತ್ತಿನ ಸದಸ್ಯರಾದಂಥ ಡಾಕ್ಟರ್ ಯತೀಂದ್ರ ಸಾಹೇಬರು ಕೂಡ ಈ ಭಾಗದಲ್ಲಿದ್ದಾರೆ. ಅವರಲ್ಲಿ ಹೇಳಿ ತಮಗೆ ನೌಕರ ಸಂಘಕ್ಕೆ ಬೇಕಾದಂಥ ಅನುದಾನವನ್ನು ಈಗಾಗಲೇ ಶಾಸಕರು ಹೇಳಿದ್ದಾರೆ, ಹಂತ ಹಂತವಾಗಿ ನಾನು ಬಿಡುಗಡೆ ಮಾಡಿಸ್ಕೊಡ್ತೀನಿ ಅಂತೇಳಿ. ನಾವು ಕೂಡ ಡಾಕ್ಟರ್ ಯತೀಂದ್ರ ಅವರಿಗೆ ಹೇಳಿ ತಾಲೂಕಿನ ಭಾಗವಾಗಿರ್ತಕ್ಕಂಥ ವರುಣಾ ವಿಧಾನಸಭಾ ಕ್ಷೇತ್ರ.